ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನನಗೆ ಜೀವನದಲ್ಲಿ ತುಂಬ ಕನ್ಫ್ಯೂಷನ್ ಆಗೋದು ಅಂದರೆ Hair cut ವಿಚಾರದಲ್ಲಿ. Hair cut ಮಾಡಿಸ್ಲೋ ಬೇಡವೋ, ಮಾಡಿಸ್ಲೋ ಬೇಡವೋ ಅಂಥೇಳಿ ಫೈನಲಿ ಇದು ತಡೆಯೋಕ್ಕಾಗಲ್ಲ, ಒಂದಲ್ಲ ಒಂದು ಡಿಸೈಡ್ ಮಾಡಿಬಿಡೋಣ ಅಂಥೇಳಿ Hair cut ಮಾಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಒಂದು ವರ್ಷ ಆಗಿತ್ತು ನಾನು Hair cut ಮಾಡಿಸಿದೆ. ಸುಮಾರು ಉದ್ದ ಬಂದಿತ್ತು, ಬಟ್ ತುಂಬಾ ಸಣ್ಣ ಆಗಿಬಿಟ್ಟಿತ್ತು ಕೂದಲು. ಒಂದು ಶೇಪ್ ಕೊಡ್ಸೋಣ ಅಂಥೇಳಿ Hair cut ಮಾಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಅನಗಂಗೆ ಕೂಡ Hair cut ಮಾಡಿಸ್ಬೇಕು. ಸೊ ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಮರೆಯದೆ ಒಂದು ಲೈಕನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಹೊರಟ್ವಿ ಇವಾಗ. ಅನಗನ್ ಬರ್ಡೇ ಕೂಡ ಬಂತು ಹೇಳಿ ಅವತ್ತು ನಾವು Hair cut ಮಾಡಿಸ್ಕೊಂಬಂದಿದ್ದು. ಮತ್ತು ನೀವೆಲ್ಲರೂ ಕೂಡ ಮೊನ್ನೆ ನಾನು ಅವಳ ಬರ್ತಡೇ ದಿನ ಹಾಕಿರೋ ಶಾರ್ಟ್ಸ್ಗೆ ತುಂಬಾ ವಿಶ್ ಮಾಡಿದ್ರಿ. ಎಲ್ರಿಗೂ ಕೂಡ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲಿ ನಾವು ಸಲೂನ್ಗೆ ಬಂದ್ವಿ. ಒಂದೊಂದು ಸಲ ಒಂದೊಂದು ಕಡೆ ಮಾಡಿಸ್ತೀನಿ ನಾನು. ಈ ಸಲ ಈ ಒಂದು ಸಲೂನ್ಗೆ ಬಂದೆ, ಗ್ಲೋರಿ ಸಲೂನು. ಸೊ ಇರಲಿ, ಅಂದರೆ ಅನಗಂಗೆ ಇಲ್ಲೇ ಮಾಡಿಸ್ತಾ ಇದ್ದೆ, ಬಟ್ ನಾನು ಬೇರೆ ಕಡೆ ಮಾಡಿಸ್ತಾ ಇದ್ದೆ. ಫೈನಲಿ ಇಲ್ಲೇ ನಾನು ಕೂಡ ಮಾಡಿಸೋದಕ್ಕೆ ಬಂದೆ. ಐಬ್ರೋಸ್ ಕೂಡ ಮಾಡಿಸ್ಕೊಂಡಿದ್ದಾಯಿತು, ತುಂಬ ದಿನ ಆಗಿತ್ತು. ಹಾಗೆ ತುಂಬ ಸ್ಕಿನ್ನೆಲ್ಲ ಕೆಂಪಾಗಿ ಉರಿತಾ ಇತ್ತು. ನಾನು ಪ್ರತಿ ಸಲ ಅಂದ್ಕೊಳ್ಳೋದು ಇನ್ಮೇಲೆ ಮಾಡಿಸಲ್ಲ, ಇನ್ಮೇಲೆ ಮಾಡಿಸಲ್ಲ ಅಂತ. ಮತ್ತೊಂದು ಸಲ ಬಂದಾಗ ಇರಲಿ ಒಂದು ಸಲ ಐಬ್ರೋಸ್ ಥ್ರೆಡಿಂಗ್ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಮಾಡಿಸ್ಕೊಂಡೆ. ಇವಾಗ ನನಗೊಂದು ಹೇರ್ ಕಟ್ಟು, ಅವಳಿಗೆ ನಾನು ಸ್ನಾನ ಎಲ್ಲ ಮಾಡಿಸ್ಕೊಂಡೆ ಕರ್ಕೊಂಬಂದಿದ್ದೆ. ಸೊ ಹಾಗಾಗಿ Hair cut ಮಾಡೋದಕ್ಕೆ ಈಸಿ ಆಯಿತು. ಅವಳು ಕೇಳಿದೆ, ನಿನಗೆ ಇಷ್ಟ ಆಯಿತಾ Hair cut ಮಾಡಿಸಿದ್ದು ಅಂತ. ಅವಳು ಯೋಚನೆ ಮಾಡ್ತಾ ಇದ್ಲಂತೆ, ಹೇರ್ ಉದ್ದ ಉದ್ದ ಇದ್ರೇ ಚೆನ್ನಾಗಿ ಅನಿಸ್ತಿತ್ತಲ್ವಾ ಅಂತ ಯೋಚನೆ ಮಾಡ್ತಾ ಇದ್ಲಂತೆ. ಬಟ್ ಆನಂತರ Hair cut ಆಗಿ ಅವರೊಂದು ಸೆಟ್ ಮಾಡಿ ಕೊಡ್ತಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಆವಾಗ. ಸೊ ಆವಾಗ ಅವಳಿಗೆ ಸಖತ್ ಇಷ್ಟ ಆಯಿತು, ಚೆನ್ನಾಗಿ ಅನಿಸ್ತಾ ಇದೆ ಅಮ್ಮ ಅಂತ. ಸೊ ನಾವು Hair cut ಮಾಡಿಸಿರೋ ದಿನ ನಾವು ಯಾವ ಥರ ತಲೆ ಅಲ್ಲಾಡ್ಸೋದು, ಸ್ಟೈಲ್ ಮಾಡೋದು ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಅವಳು ಕೂಡ ಹಾಗೆ ಮಾಡ್ತಾಯಿದ್ಲು. ಫುಲ್ ಕೂದಲೆಲ್ಲ ಹಾರ್ತಾ ಇತ್ತು, ಸ್ಮೂತ್ ಅನಿಸ್ತಾ ಇತ್ತು, ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ಫೈನಲಿ ಅವಳಿಗೆ ಇಷ್ಟ ಆಯಿತು. ನಾನು Hair cut ಮಾಡಿಸೋದಕ್ಕೆ ಕೂತ್ಕೊಂಡಿದ್ದೀನಿ. ನನಗೆ ಈ ಥರ ಮಾಡಿಬಿಟ್ಟು ಅವ್ರು ಬೇರೆಯವ್ರಿಗೆ ಏನೋ ಕಲರೆಲ್ಲ ಹಾಕಿದ್ರು, ಅವ್ರನ್ನ ನೋಡೋಕೆ ಹೋಗಿದ್ರು. ಮತ್ತೊಬ್ಬರು ಪಕ್ಕದಲ್ಲಿ ಕುತ್ಕೊಂಡಿದ್ರು. ನನಗೆ ಈ ಥರ ಎಲ್ಲ ಕ್ಲಚ್ ಇದನ್ನು ಹಾಕಿ ಹೋಗಿದ್ರು. ಅನಾಗ ನೋಡಿ ಹೇರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳಿಗೆ ಸಖತ್ ಖುಷಿ ಆಗ್ತಾಯಿತ್ತು. ಆ ಕಡೆ ಈ ಕಡೆ ಹೇರ್ ತಲೆ ಅಲ್ಲಾಡ್ಸೋದು, ಹೇರ್ನ ಹಿಂಗೆ ಹಿಂಗೆ ಮಾಡ್ಕೊಳ್ಳೋದು ಮಾಡ್ತಾಯಿದ್ಲು. ಸೊ ಫೈನಲಿ ಸ್ವಲ್ಪ ದಿನ ಇಷ್ಟೇ ಶಾರ್ಟ್ ಇರಲಿ, ನಂತರ ಉದ್ದ ಬಿಟ್ಟರೆ ಆಯಿತು ಅಂತ ನಾನು ಅಂದ್ಕೊಂಡು ಅವಳು Hair cut ಮಾಡಿಸಿದೆ. ಸೊ ನಾನು ಕೂಡ ಸ್ವಲ್ಪ ಶಾರ್ಟಾಗಿ Hair cut ಮಾಡಿಸೋಣ ಅಂತ ಅಂದ್ಕೊಂಡೆ. ಸೊ ನಂತರ ನನಗೆ ಏನು ಅನಿಸ್ತಾಯಿತ್ತು, ತುಂಬಾ ಶಾರ್ಟ್ ಆಗೋಯ್ತಾ ಏನು ಅಂತ ಅನ್ನಿಸ್ತಾಯಿತ್ತು. ಸೊ ಇದು ಒಂದು ಸ್ವಲ್ಪ ನನಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ ಈ ಒಂದು ವಿಷಯದಲ್ಲಿ, Hair cut ವಿಚಾರದಲ್ಲಿ. ಸೊ ಫೈನಲಿ ಓಕೆ, ಚೆನ್ನಾಗಾಯಿತು. ಇನ್ನೊಂದು ಸ್ವಲ್ಪ ದಿನಕ್ಕೆ ಅದು ಸೆಟ್ ಆಗುತ್ತೆ. ಹಾಗೇ ಇವಾಗ ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಪಾತ್ರೆ, ಓಪನ್ ಪಾತ್ರೆಯಲ್ಲಿ ಅನ್ನ ಮಾಡಿ, ತರಕಾರಿನ ಸಪ್ರೇಟಾಗಿ ಬೇಯಿಸಿ ಎಲ್ಲ ಮಾಡಿ ಪಲಾವ್ ಮಾಡಿದ್ದೆ. ಈ ಥರ ಪಲಾವ್ ಮಾಡಿದ್ರೆ ಅದೊಂಥರ ಸಖತ್ತಾಗಿ ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲಿ ಟೈಮ್ ಇದೆ ಅಂದಾಗ ನಾನು ಈ ಥರ ಓಪನ್ ಪಾತ್ರೆಯಲ್ಲಿ ಪಲಾವ್ ಮಾಡ್ತೀನಿ. ಹಾಗೆ ನಂತರ ಮಧ್ಯಾಹ್ನ ಮೇಲೆ ನಾವು ಮತ್ತೆ ಶಾಪಿಂಗ್ ಅಂತ ಹೊರಟ್ವಿ. ಇವಾಗ ಅಂದರೆ ಅನಗನ್ ಬರ್ತಡೇ ಇದ್ದಿದ್ದರಿಂದ ಲಾಸ್ಟ್ ವೀಕಲ್ಲಿ ನಾವು ಫುಲ್ ಹೊರಗಡೆ ಹೋಗಿದ್ದು, ಶಾಪಿಂಗ್ ಮಾಡಿದ್ದು, ವೀಕೆಂಡಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದು. ಸೊ ಅದೇ ಸ್ವಲ್ಪ ವ್ಲಾಗನ್ನು ಮಾಡ್ಕೊಂಡಿದ್ದೆ. ಸೊ ಅದನ್ನೇ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು. ಒಂದು ಸ್ವಲ್ಪ ಬಟ್ಟೆ ಶಾಪಿಂಗೆಲ್ಲ ಇತ್ತು. ಅನಗನ್ ಬಟ್ಟೆ ಎಲ್ಲ ಆಗಿತ್ತು, ನನಗೆ ಡ್ರೆಸ್ ಬೇಕಿತ್ತು. ಸೊ ಹಾಗಾಗಿ ಫಸ್ಟು ಅನ್ಲಿಮಿಟೆಡ್ಗೆ ಹೋಗಿ ನೋಡಿದ್ವಿ. ಎಲ್ಲನೂ ಒಮ್ಮೆ ನೋಡಿಕೊಂಡು ನಂತರ ಈಸಿ ಬೈಗೆ ಹೋಗಿ, ನಂತರ ಜುಡಿಯೋಕ್ಕೆ ಹೋಗಿ ಎಲ್ಲ ಕಡೆ ನೋಡ್ಕೊಂಬಂದು ಫೈನಲಾಗಿ ನನಗೆ ಯಾವ್ದು ಇಷ್ಟ ಆಯಿತೋ ಅದನ್ನು ತೊಗೊಳ್ತೀನಿ. ನಾನು ಫೈನಲಿ ಜುಡಿಯೋದಲ್ಲೇ ಒಂದು ಡ್ರೆಸ್ ತೊಗೊಂಡೆ, ಅದನ್ನು ಆಮೇಲೆ ತೋರಿಸ್ತೀನಿ. ಹಾಗೆ ಅಚ್ಯುತವ್ರಿಗೂ ಕೂಡ ಒಂದು ಶರ್ಟ್ ತೊಗೊಂಡ್ವಿ. ನನಗೊಂದು ಡ್ರೆಸ್ಸು ಆಲ್ರೆಡಿ ಬಂದಿತ್ತು, ಬರ್ಡೇ ಡ್ರೆಸ್ಸು. ಮತ್ತು ಐಸ್ ಕ್ರೀಮ್ ಬೇಕು ಅಂತ ತುಂಬ ಕೇಳ್ತಾಯಿದ್ಲು. ಸರಿ ಅಂತ ಅವಳಿಗೆ ಒಂದೇ ತೆಗೆಸ್ಕೊಟ್ವಿ. ಸೊ ಒಂದೇ ಸ್ಪೂನ್ ಸಾಕು, ಎರಡೇ ಯಾಕೆ, ನನಗೊಂದೇ ಅಲ್ವಾ ಅಂತ ಕೇಳ್ತಾಯಿದ್ಲು. ಸೊ ಐಸ್ ಕ್ರೀಮು ಅಷ್ಟು ಜನ ಸ್ವಲ್ಪ ಶೇರ್ ಮಾಡಿಕೊಂಡು ತಿಂದ್ವಿ. ಮನೆಗೆ ಬಂದಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ಟೆನೆಲ್ಲ ನೀಟಾಗಿ ಜೋಡಿಸಿಡ್ತಾ ಇದ್ದೆ. ಮತ್ತೇನು ಗೊತ್ತಾ, ಈ ಥರ ಕಬೋರ್ಡಲ್ಲಿ ಒಂದಷ್ಟು ಇವಾಗ ಬ್ಯಾಗ್ ಇರುತ್ತಲ್ಲ, ಸೊ ಅದು ಒಂದು ಇದೇ ಒಂದು ಕಂಪಾರ್ಟ್ಮೆಂಟೇ ತೊಗೊಂಬಿಡುತ್ತೆ ತುಂಬಿಡೋದಕ್ಕೆ ಅಥವಾ ಜೋಡಿಸಿಡೋದಕ್ಕೆ. ಸೊ ಅದನ್ನು ನೀಟಾಗಿ ಇಡೋದಕ್ಕೆ ಯಾವುದಾದ್ರೂ ಒಂದು ಆರ್ಗನೈಸರ್ ಬೇಕು ಅಂತ ನೋಡ್ತಾ ಇದ್ದೆ. ಸೊ ನಾನು ಫೈನಲಿ ಮೀಶೋದಲ್ಲಿ ಒಂದು ನೀಟಾಗಿ ಬ್ಯಾಗ್ ಇಡುವಂತಹ ಒಂದು ಆರ್ಗನೈಸರ್ ಸಿಕ್ತು. ಅದನ್ನು ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಕೊಂಡೆ. ಚೆನ್ನಾಗಿದೆ. ತುಂಬ ಬಟ್ಟೆ ಎಲ್ಲ, ಅಂದರೆ ಬಟ್ಟೆ ಎಲ್ಲ ಇರುತ್ತೆ, ಬ್ಯಾಗ್ಗಳು ಜಾಸ್ತಿ ಕಲೆಕ್ಷನ್ ಇಟ್ಕೊಂಡಿರ್ತಾರೆ ಕೆಲವೊಬ್ಬರು. ನನ್ನ ಹತ್ರ ಅಷ್ಟೊಂದೇನಿಲ್ಲ, ಬಟ್ ಒಂದು ಕಬೋರ್ಡಲ್ಲಿ ಒಂದು ಕಂಪಾರ್ಟ್ಮೆಂಟೇ ಬೇಕಾಗುತ್ತೆ ಈ ಎಲ್ಲ ಈ ಬ್ಯಾಗೆಲ್ಲ ಇಡೋದಕ್ಕೆ, ಗಜಿಬಿಜಿ ಆಗಿರುತ್ತೆ. ಸೊ ಅದಕ್ಕಿಂತ ಚೆನ್ನಾಗಿ ಜೋಡಿಸಿ ಇಡೋ ಥರ ಏನಾದರೂ ಒಂದು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹುಡುಕಿದೆ. ಆವಾಗ ಈ ಥರದ್ದೊಂದು ಮೀಶೋದಲ್ಲಿ ಸಿಕ್ತು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಹ್ಯಾಂಗ್ ಮಾಡಿ ಇಡ್ಬೋದು. ಸೊ ಅಂದರೆ ಟೋಟಲ್ 6 ಬ್ಯಾಗನ್ನು ನಾವು ಇದರಲ್ಲಿ ಇಡ್ಬೋದು. ಸೊ ಆ ಥರ ಇದೆ, ಉದ್ದ ಇದೆ ಇದು. ನಮ್ಮ ಕಬೋರ್ಡಲ್ಲಿ ಮೇಲ್ಗಡೆ ನಮಗೆ ಶರ್ಟು ಸೀರೆ ಎಲ್ಲ ಹ್ಯಾಂಗ್ ಮಾಡೋದಕ್ಕೆ ಇರುತ್ತಲ್ಲ ಫಸ್ಟ್ ಇದು, ಅದರಲ್ಲಿ ಇಡ್ಬೋದು. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೊ ನಾನು ಹೋಗಿ ಇಟ್ಟು ನೋಡ್ತಾ ಇದ್ದೀನಿ. ನಾನೊಂದು ಆಲ್ರೆಡಿ ಒಂದು ಇದು ಬಾಸ್ಕೆಟ್ ಇಟ್ಟಿದ್ದೀನಲ್ಲ, ಹಾಗಾಗಿ ಜಾಗ ಸಾಲ್ತಾ ಇರಲಿಲ್ಲ. ಅದನ್ನು ಸ್ವಲ್ಪ ಆಚೆ ಹಾಕಿ ಇಲ್ಲಿ ಇಡ್ತಾ ಇದ್ದೀನಿ ಇವಾಗ. ಎಷ್ಟು 6 ಬ್ಯಾಗನ್ನು ಇಡ್ಬೋದು. ಒಂಥರ ನೀಟ್ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಸೊ ಅದ್ರ ಜಾಗದಲ್ಲಿ ಅದಿರುತ್ತೆ. ಅದಕ್ಕೋಸ್ಕರ ನನಗಿದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಂದು ಕಬೋರ್ಡಲ್ಲಿ ನೀಟಾಗಿ ಆರ್ಗನೈಸ್ ಮಾಡೋದಕ್ಕೆ ಈ ಥರದ್ದೊಂದು ಬ್ಯಾಗೆಲ್ಲ ಇಡೋದಕ್ಕೆ ತೊಗೋಬೋದು. ದೊಡ್ಡ ಬ್ಯಾಗನ್ನು ಕೂಡ, ಅಂದರೆ ಸ್ವಲ್ಪ ದೊಡ್ಡ ಬ್ಯಾಗನ್ನು ಕೂಡ ಇಟ್ಕೋಬೋದು. ಇನ್ನೂ ಒಂದೆರಡು ಇದೆ, ಅದನ್ನು ಇಡಬೇಕು ನನಗೂ ಕೂಡ. ಸೊ ಈ ಥರದ್ದೊಂದು ಯೂಸ್ಫುಲ್ ಪ್ರಾಡಕ್ಟು ನನಗಿಷ್ಟ ಆಯಿತು. ಇದಕ್ಕೆ ತುಂಬ ಕಡಿಮೆ ಬೆಲೆ ಇದೆ, ಸ್ಕ್ರೀನ್ ಮೇಲೆ ಹಾಕ್ತೀನಿ ನಾನು. ಯಾರಿಗಾದರೂ ಬೇಕು, ಅವಶ್ಯಕತೆ ಇದೆ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಡ್ತೀನಿ, ನೋಡ್ಬೋದು.
Birthday, Anaga. Good morning. Happy birthday. 5 years old now. Anaga is 5 years old. Hui.
Happy birthday.
Happy birthday ಕಂದ. 100 ವರ್ಷ ಸುಖವಾಗಿ ಬಾಳು. ಓಕೆ, ದೇವ್ರು ಒಳ್ಳೇದು ಮಾಡಲಿ ನಿಂಗೆ. ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದಿದ್ದಾಳೆ ಅನಗ. ಇವತ್ತು ಬರ್ಡೇ, ಇವತ್ತು ಅನಗಳ ಬರ್ತಡೇ. ಇನ್ನು ಬೆಳಕು ಹರಿದಿಲ್ಲ, ಆಗಲೇ ಎದ್ದಿದ್ದಾಳೆ ಅನಗ. ಅನಗ ಸ್ಕೂಲ್ಗೆ ಹೋಗಕ್ಕೆ ರೆಡಿ ಆದ್ಲು. ಇವತ್ತು ಅನಗನ್ ಹ್ಯಾಪಿ ಬರ್ಡೇ. <laughs> ಚಂದ ಕಾಣ್ತಿದ್ದೆ.
Thank you.
ಹಲೋ ಸ್ನೇಹಿತರೆ, welcome back. Hair cut ಮಾಡಿಸ್ಕೊಂಬಂದೆ ಅಂತ ಹೇಳಿದ್ದೆ. ಸೊ ಇವಾಗ ಸ್ವಲ್ಪ ಸೆಟ್ ಆಯಿತು ನನಗೆ. Hair cut ಮಾಡಿದ ತಕ್ಷಣ ತುಂಬ ಶಾರ್ಟ್ ಮಾಡಿಸ್ಬಿಟ್ಟೆ ಅಂತ ಅನಿಸ್ತಾ ಇತ್ತು, ಬಟ್ ಇವಾಗ ಓಕೆ. ಇನ್ನೇನು ಸ್ವಲ್ಪ ದಿನಕ್ಕೆ ಮತ್ತೆ ಉದ್ದು ಬರುತ್ತೆ. ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ Hair cut ಮಾಡಿಸ್ಕೊಂಡೆ. ಹಾಗೆ ಇವತ್ತು ಅನಗನ್ ಬರ್ಡೇ. ನಾವು ಮನೆಯಲ್ಲಿ ಮಾಡ್ತಾ ಇಲ್ಲ, ಈ ಸೆಲೆಬ್ರೇಷನ್ ಮಾಡೋ ಒಂದು ಪ್ಲೇಸ್ ಇರುತ್ತಲ್ಲ, ಸೆಲೆಬ್ರೇಷನ್ ಪಾಯಿಂಟ್, ಅಲ್ಲಿ ಹೋಗಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಮನೆಯಲ್ಲಿ ಏನೂ ತಯಾರಿ ಇಲ್ಲ. ಈ ಸಲ ನನಗೂ ಕೂಡ, ನನ್ನ ಹತ್ರನೂ ಕೂಡ ಜಾಸ್ತಿ ಬಲೂನ್ ಕಟ್ಟಿ ತುಂಬ ಎಫರ್ಟ್ ಹಾಕೋಕ್ಕಾಗಲ್ಲ ಅಂತ ಅನ್ನಿಸ್ತು. ಹೆಂಗೂ 5th year birthday ಆಗಿರೋದ್ರಿಂದ ಫೋಟೋಸ್ಗೆಲ್ಲ ಚೆನ್ನಾಗಿರುತ್ತೆ, ಎಲ್ಲಿ ಡೆಕೋರೇಷನ್ ಮಾಡಿ ಚೆನ್ನಾಗಿಟ್ಟಿರ್ತಾರೋ ಅಲ್ಲೇ ಹೋಗಿ ಮಾಡ್ಕೊಂಬರೋಣ ಅಂತ ಹೇಳಿದೆ. ಸರಿ ಅಂತ ಬುಕ್ ಮಾಡಿದ್ದೀವಿ. ಸಂಜೆ 6 ಗಂಟೆಗೆ ಅಲ್ಲಿ 6ರಿಂದ 8 2 ತಾಸು ಟೈಮ್ ಕೊಟ್ಟಿದ್ದಾರೆ. ಸೊ ಹೋಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಬೇಕು. ನನಗನ್ ಬರ್ಡೇ ಡ್ರೆಸ್ ಕೂಡ ಬಂತು, ಆಮೇಲೆ ತೋರಿಸ್ತೀನಿ. ಎಸ್, ಹೇರ್ ಸ್ಟೈಲ್ ಈ ಥರ ಆಗಿದೆ ನಂದು. ನನ್ನ ಬರ್ಡೇ ಡ್ರೆಸ್ಸು ಸ್ವಲ್ಪ ಫಿಟ್ಟಿಂಗ್ ಮಾಡೋದಿತ್ತು, ಫಿಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಲೂಸ್ ಆಗ್ತಾಯಿತ್ತು. ಯೆಲ್ಲೋ ಮತ್ತು ಸ್ಕೈ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಫ್ರಾಕ್ ತೊಗೊಂಡಿದ್ದೀನಿ. ನನ್ನ ಡ್ರೆಸ್ಸು ಕೂಡ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ.
ಬರ್ತಡೇಗೆ ನಮಗೆ ಗಿಫ್ಟ್ ಬರೋದಾಯಿತು, ಜೊತೆಗೆ ನಾವು ರಿಟರ್ನ್ ಗಿಫ್ಟ್ ಅಂತ ಕೊಡೋದಕ್ಕೆ ಏನು ಕೊಡೋದಪ್ಪ ಅಂತ ಯೋಚನೆ ಆಗಿತ್ತು ನನಗೆ. ಸೊ ಅನಗನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವಳಿಗೂ ಕೂಡ ಆಸೆ ಇರುತ್ತೆ ರಿಟರ್ನ್ ಗಿಫ್ಟ್ ಕೊಡೋಣ ಅಂಥೇಳಿ, ಮತ್ತು ಮಕ್ಳಿಗೆ ಕೂಡ ಖುಷಿ ಆಗುತ್ತೆ. ಏನು ಕೊಡೋದು, ಏನಾದರೂ ಯೂಸ್ಫುಲ್ ಆಗಿರಬೇಕು ಮತ್ತು ಮಕ್ಳಿಗೆ ಕೂಡ ಇಷ್ಟ ಆಗಬೇಕು, ಆ ಥರದ್ದು ಏನಾದರೂ ಬೇಕು ಅಂತ ಹುಡುಕ್ತಾ ಇದ್ದೆ. ಫೈನಲಿ ನಾನು ಇಲ್ಲೇ ಮನೆ ಹತ್ರನೇ ಎಲ್ಲೋ ಅಂಗಡಿಗೆಲ್ಲ ಹೋಗಿ ನೋಡಿದೆ. ನನಗೆ ಒಂದು ಪೆನ್ ಸ್ಟ್ಯಾಂಡ್ ಥರದ್ದು ಇರೋದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮತ್ತು ಕ್ವಾಲಿಟಿನೂ ಚೆನ್ನಾಗಿತ್ತು. ಮಕ್ಕಳಿಗೆ ಪೆನ್ನೆಲ್ಲ ತುಂಬ ಎಲ್ಲ ಕಡೆ ಬಿದ್ಕೊಂಡಿರುತ್ತೆ, ಒಂದು ಕಡೆ ಹಾಕಿಡ್ಬೋದು, ಕ್ಯೂಟಾಗಿ ಕೂಡ ಕಾಣಿಸುತ್ತೆ, ಕಲರ್ಫುಲ್ಲಾಗಿ ಎಲ್ಲನೂ ಇತ್ತು. ಸೊ ಅದಕ್ಕೋಸ್ಕರ ಅದನ್ನೇ ತೊಗೊಂಬಂದೆ. ಒಂದೊಂದು ಬೇರೆ ಬೇರೆ ಕಲರ್ದೆಲ್ಲ ತೊಗೊಂಬಂದೆ. ತುಂಬ ಕಲರ್ಸ್ ಇತ್ತು, ತುಂಬ ಅಂದರೆ ಒಂದಷ್ಟು ಕಲರ್ಸ್ ಇತ್ತು, ಆ ಥರದ್ದೆಲ್ಲ ನೋಡಿಕೊಂಡು ತೊಗೊಂಬಂದೆ. ಇದೊಂಥರ ಕಾರ್ ಶೇಪಲ್ಲಿ ಇದೆ. ಸೊ ಮಕ್ಕಳಿಗೆ ಅದು ಇಷ್ಟ ಆಗ್ಬೋದು ಅಂತ. ಜೊತೆಗೆ ಒಂದು ಚಾಕ್ಲೇಟ್ ಥರದ್ದು, ಅದರಲ್ಲೂ ಕೂಡ ಟಾಯ್ ಬರುತ್ತೆ, ಆ ಥರದ್ದು ತರಿಸಿದ್ವಿ. ಸೊ ಒಂದು ಯೂಸ್ಫುಲ್ ಪ್ರಾಡಕ್ಟು, ಒಂದು ಮಕ್ಕಳಿಗೆ ಅಫ್ಕೋರ್ಸ್ ಚಾಕ್ಲೇಟ್ ಅಂದರೆ ಇಷ್ಟ ಆಗುತ್ತಲ್ಲ. ಸೊ ಹೌದು, ಹೆಲ್ದಿ ಫುಡ್ ಅಲ್ಲ, ಬಟ್ ಒಂದೊಂದು ಸಲ ಒಂದೊಂದು ಇದರಲ್ಲಿ ಚಾಕ್ಲೇಟು, ಬರ್ಡೇ ಕೇಕು ಎಲ್ಲ ನಾವು ಕಟ್ ಮಾಡ್ತೀವಲ್ಲ, ಸೊ ಸ್ವಲ್ಪ ವರ್ಷದಲ್ಲಿ ಒಂದು ಸಲ ಓಕೆ ಅಂಥೇಳಿ ಮಾಡೋದು. ಸೊ ಹಾಗಾಗಿ ಎಲ್ಲ ಅಂದರೆ ಎಷ್ಟು ಫ್ರೆಂಡ್ಸ್ ಬರ್ತಾರೆ ಅಷ್ಟು ಜನರಿಗೆ ನಾನು ಈ ಥರದ್ದು ಬ್ಯಾಗು ಮತ್ತು ಒಂದು ಪೆನ್ ಸ್ಟ್ಯಾಂಡು ಮತ್ತು ಒಂದು ಚಾಕ್ಲೇಟು ಈ ಥರ ಹಾಕಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಸೊ ಈ ಥರ ರೆಡಿ ಮಾಡಿ ಇಟ್ಬಿಟ್ರೆ ನಮಗೆ ನಾವು ಹೋಗುವಾಗ ತೊಗೊಂಡು ಹೋದರೆ ಆಯಿತು, ಆನಂತರ ಕೊಟ್ಟರೆ ಆಯಿತು ಅಂತ.
ಇದು ಆನ್ಲೈನಲ್ಲೂ ಸಿಗುತ್ತೆ, ಬಟ್ ನಾನು ಹೀಗೆ ಹೊರಗಡೆ ಹೋಗಿ ನೋಡಿಕೊಂಡು ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ತೊಗೊಂಬಂದೆ. ಉದ್ದದಾಗಿತ್ತು ಅದು, ಉದ್ದದಾಗಿರೋದ್ರಿಂದ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಸೊ ಅನಗಂಗೆ ಕೂಡ ಕೇಳಿದೆ ಚೆನ್ನಾಗಿದೆಯಾ ಅಂತ, ಅವಳು ಕೂಡ ಚೆನ್ನಾಗಿದೆ ಅಮ್ಮ ಅಂತ, ನನಗೂ ಒಂದು ಬೇಕು ಅಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ ಎಲ್ಲ ಒಂದು ಸಲ ನಾನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡೆ. ಈ ಥರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ಹೋಗೋದಕ್ಕೆ ಏನೇನು ಬೇಕು ಅಂತ. ಹಾಗೆ ಅನಗನ್ ಡ್ರೆಸ್ಸು ಇದು ಬರ್ಡೇಗೆ ಹಾಕ್ಕೊಂಡಿರೋದು, ಬರ್ಡೇಗೆ ಅಂತ ತೊಗೊಂಡಿರೋದು. ನನಗಂತೂ ಸಖತ್ ಕ್ಯೂಟಾಗಿ ಅನ್ನಿಸ್ತಾ ಇತ್ತು ಇದನ್ನು ನೋಡಿ. ನಾವು ಚಿಕ್ಕವರಿದ್ದಾಗ ಹಾಕ್ಕೊಂಡಿದ್ದೆಲ್ಲ ನೆನಪು. ಇಷ್ಟೊಂದು ಸ್ಟೈಲಿಶ್ ಆಗಿರೋ ಡ್ರೆಸ್ಸೆಲ್ಲ ಏನು ಇರ್ತಾ ಇರಲಿಲ್ಲ. ಬಟ್ ಒಂದೊಂದು ಸಲ ನಾವು ಕೂಡ ಈ ಥರ ಫ್ರಾಕೆಲ್ಲ ಹಾಕ್ಕೊಂಡಿದ್ವಲ್ಲ, ಸೊ ಅದು ನೆನಪಾಗ್ತಾಯಿತ್ತು. ನನಗೆ ಹಾಕ್ಕೋಬೇಕು ಅನ್ನೋ ಥರ ಅಷ್ಟು ಕ್ಯೂಟಾಗಿತ್ತು ಅದು. ಸೊ ಹಾಗೇ ನಾನು ಝುಡಿಯೋದಿಂದ ತೊಗೊಂಬಂದಿರೋ ಡ್ರೆಸ್ ಕೂಡ ತೋರಿಸ್ತೀನಿ. ಸೊ ಇದು ಈ ಥರ ಒಂಥರ ಶಾರ್ಟ್ ಟಾಪ್ ಇದು. ಹಾಗೆ ಕೆಳಗಡೆ ಇದು ಪಲಾಸೋ ಟೈಪ್ ಇದೆ. ಅಲ್ಲಿ ಏನಂದರೆ ಅದಂತ ಸೆಟ್ಟು ಅಂತ ಇಡೋದಿಲ್ಲ, ನಾವು ಬೇಕಾದರೆ ಒಂದೇ ಪಲಾಸೋ ಬೇಕಾದ್ರೂ ತೊಗೋಬೋದು, ಇಲ್ಲ ಒಂದೇ ಟಾಪ್ ಬೇಕಾದ್ರೂ ತೊಗೋಬೋದು ಆ ಥರ. ಬಟ್ ನಾನು ಇದಕ್ಕೆ ಸೆಟ್ ಮಾಡಿಕೊಂಡೆ, ಅಂದರೆ ಅಕ್ಕಪಕ್ಕನೇ ಇಟ್ಟಿದ್ರು, ಇದಕ್ಕೆ ಸೆಟ್ ಮಾಡಿಕೊಂಡು ಇದು ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ನಾನು ಈ ಥರದ್ದೊಂದು ಸೆಟ್ಟು ಅಂಥೇಳಿ ನಾನು ತೊಗೊಂಡಿದ್ದು. ಸೊ ನನಗೆ ಇಷ್ಟ ಆಯಿತು ಇದು. ಅಂದರೆ ಈಗ ಹಗಲಿಗೆ ಅಷ್ಟೊಂದು ಕಲರ್ಫುಲ್ಲಾಗಿ ಅನಿಸೋದಿಲ್ಲ, ಬಟ್ ನೈಟ್ ಪ್ರೋಗ್ರಾಮ್ಗೆಲ್ಲ, ನೈಟ್ ಫಂಕ್ಷನ್ಗೆಲ್ಲ ಇದು ತುಂಬ ಚೆನ್ನಾಗಿ ಹೊಳೆಯುತ್ತೆ, ಚೆನ್ನಾಗಿ ಅನಿಸುತ್ತೆ. ಒಂಥರ ಗೋಲ್ಡನ್ ಶೈನ್ ಇದೆ ಅದಕ್ಕೆ. ಸೊ ಹಾಗಾಗಿ ಲೈಟ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಸ್ಟಾಕ್ ಇದೆ. ಇದು ಝುಡಿಯೋದಲ್ಲಿ ತೊಗೊಂಡಿದ್ದು. ನಂಗೆ ಲಿಂಕ್ ಕೊಡಿ ಅಂತ ಕೆಲವೊಬ್ರು ಕೇಳ್ತಾ ಇರ್ತಾರೆ. ಸೊ ಲಿಂಕ್ ಇಲ್ಲ. ಝುಡಿಯೋದಲ್ಲಿ ನಾನು ಹೋದಲ್ಲಂತೂ ಇನ್ನೂ ಸ್ಟಾಕ್ ಇತ್ತು. ಬಟ್ ಸೈಜ್ದು ಒಂದೊಂದು ಸಲ ಸಿಗೋದಿಲ್ಲ, ಅದು ಆ ಥರದ್ದೆಲ್ಲ ಆಗುತ್ತೆ. ಈ ಸಲ ದೀಪಾವಳಿಗೆ ಒಳ್ಳೊಳ್ಳೆ ಪ್ರಾಡಕ್ಟ್ ಬಿಟ್ಟಿದ್ರು ಝುಡಿಯೋದಲ್ಲಿ, ಬಟ್ ನಾನು ಹೋಗಿಲ್ಲ, ನೋಡಿದ್ದೆ ಆನ್ಲೈನಲ್ಲಿ ಕೆಲವು ವೀಡಿಯೋದಲ್ಲಿ. ಸೊ ನಾನು ಈ ಥರ ಬರ್ಡೇಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಬರ್ಡೇ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಹಂಚ್ಕೊಳ್ತೀನಿ. ಸೊ ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಮರೆಯದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thank you so much for watching. Bye bye.